ಪ್ರಜ್ವಲ್ ರೇವಣ್ಣ ಅಂದ್ರೆ ನಿಮಗೆ ಸದ್ಯಕ್ಕೆ ನೆನಪಾಗೋದು ವಿವಾದಗಳು, ಕೋರ್ಟ್ ಕೇಸುಗಳು, ತನಿಖೆಗಳು. ಆದ್ರೆ ಈ ವಿವಾದಗಳ ಆಚೆಗೆ ನೀವು ಕೇಳಿದ್ರೆ ಬೆಚ್ಚಿ ಬೀಳುವಂತಹ, ನಿಮ್ಮ ತಲೆ ಗಿರ್ ಅನ್ನುವಂತಹ ಒಂದು ದುಡ್ಡಿನ ಕೋಟೆಗೆ ಇದೆ. ಆ ಕೋಟೆಯೊಳಗೆ ಏನೇನಿದೆ ಗೊತ್ತಾ? ಕೆಜಿಗಟ್ಟಲೆ ಚಿನ್ನ, ಕೋಟಿಗಟ್ಟಲೆ ಆಸ್ತಿ, ಫಾರ್ಮ್ ಹೌಸ್ಗಳು, ಕಮರ್ಷಿಯಲ್ ಬಿಲ್ಡಿಂಗ್ಗಳು, ಅಬ್ಬಬ್ಬಾ ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ವರ್ಷಗಳ ಹಿಂದೆ ಕೇವಲ ಲಕ್ಷದಲ್ಲಿದ್ದ ಆಸ್ತಿ ಇವತ್ತು ನೂರಾರು ಕೋಟಿಯಾಗಿದ್ದು ಹೇಗೆ? ಈ ದುಡ್ಡಿನ ಸಾಮ್ರಾಜ್ಯವನ್ನ ಕಟ್ಟಿದ್ದಾದ್ರೂ ಹೇಗೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಆರ್ಥಿಕ ಜಾತಕವನ್ನೇ ಬಿಚ್ಚಿಡೋಣ. ಪ್ರತಿಯೊಂದು ಲೆಕ್ಕಾಚಾರವನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತೀವಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಯಾವುದೇ ದೊಡ್ಡ ಕಥೆಗೆ ಒಂದು ಆರಂಭ ಇರುತ್ತಲ್ವಾ, ಹಾಗೆಯೇ ಪ್ರಜ್ವಲ್ ರೇವಣ್ಣ ಅವರ ಈ ಕೋಟಿ ಕೋಟಿ ಸಾಮ್ರಾಜ್ಯಕ್ಕೂ ಒಂದು ಆರಂಭವಿದೆ. ಆ ಆರಂಭ ಶುರುವಾಗಿದ್ದು ಕೇವಲ ಹತ್ತು ಲಕ್ಷ ರೂಪಾಯಿಗಳಿಂದ. ನಂಬೋಕಾಗಲ್ವಾ? ಹೌದು, ಇದನ್ನ ನಾವೇನು ಸೃಷ್ಟಿ ಮಾಡಿ ಹೇಳ್ತಿಲ್ಲ. ಎರಡ್ ಸಾವಿರದ ನಾಲ್ಕನೇ ಇಸವಿಯಲ್ಲಿ ಪ್ರಜ್ವಲ್ ಅವರ ತಂದೆ ಶ್ರೀ ಎಚ್ ಡಿ ರೇವಣ್ಣ ಅವರು ವಿಧಾನಸಭಾ ಚುನಾವಣೆ ಸ್ಪರ್ಧಿಸುವಾಗ ಸಲ್ಲಿಸಿದ್ದ ಅಫಿಡವಿಟ್ನಲ್ಲಿ ತಮ್ಮ ಮಗನಾದ ಪ್ರಜ್ವಲ್ ಹೆಸರಲ್ಲಿರೋ ಆಸ್ತಿಯ ವಿವರವನ್ನ ಕೊಟ್ಟಿದ್ರು. ಆಗ ಪ್ರಜ್ವಲ್ ರೇವಣ್ಣ ಬಳಿ ಇದ್ದದ್ದು ಬರೀ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಯಷ್ಟೇ. ಆಗ ಏನೇನಿತ್ತು ಅಂತ ನೋಡೋಣ ಬನ್ನಿ. ಕೈಲಿದ್ದ ನಗದು ಅಂದ್ರೆ ಕ್ಯಾಶ್ ಇನ್ ಹ್ಯಾಂಡ್ ಕೇವಲ ನಾಲ್ಕು ಸಾವಿರ ರೂಪಾಯಿ, ಬ್ಯಾಂಕ್ ಬ್ಯಾಲೆನ್ಸ್ ಬರೀ ಐದು ಸಾವಿರದ ಎಂಟುನೂರ ಎಂಬತ್ತೆರಡು ರೂಪಾಯಿ, ಇನ್ನು ಫಿಕ್ಸ್ಡ್ ಡೆಪಾಸಿಟ್ಗಳು, ಬಾಂಡ್ಗಳು ಸೇರಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ರೂಪಾಯಿ, ತಂದೆಯಿಂದ ಬರಬೇಕಾಗಿದ್ದ ಹಣ ಒಂದು ಲಕ್ಷ ರೂಪಾಯಿ, ಇನ್ನು ಚಿನ್ನ ಸುಮಾರು ಒಂಬೈನೂರು ಗ್ರಾಂ, ಆಗಿನ ಮಾರುಕಟ್ಟೆ ಮೌಲ್ಯದಲ್ಲಿ ಐದೂವರೆ ಲಕ್ಷ ರೂಪಾಯಿ, ಬೆಳ್ಳಿ ಹದಿನೆಂಟು ಕೆಜಿ, ಇದರ ಮೌಲ್ಯ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ಇದೆಲ್ಲವನ್ನ ಒಟ್ಟುಗೂಡಿಸಿದ್ರೆ ಆಗುವ ಮೊತ್ತ ಸುಮಾರು ಹತ್ತು ಲಕ್ಷ ರೂಪಾಯಿ. ಯೋಚನೆ ಮಾಡಿ, ಎರಡ್ ಸಾವಿರದ ನಾಲ್ಕರಲ್ಲಿ ಕೇವಲ ಹತ್ತು ಲಕ್ಷದ ಒಡೆಯನಾಗಿದ್ದ ವ್ಯಕ್ತಿ ಇವತ್ತು ಎಲ್ಲಿಗೆ ಬಂದು ನಿಂತಿದ್ದಾರೆ? ಈ ಪಯಣ ನಿಜಕ್ಕೂ ಅಚ್ಚರಿ ಮೂಡಿಸುತ್ತೆ. ಈಗ ಬರೋಣ ಅಸಲಿ ಕತೆಗೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಾಗ ಪ್ರಜ್ವಲ್ ರೇವಣ್ಣ ಅವರು ಘೋಷಿಸಿಕೊಂಡಿರುವ ಒಟ್ಟು ಆಸ್ತಿ ಎಷ್ಟು ಗೊತ್ತಾ? ಬರೋಬ್ಬರಿ ನಲವತ್ತು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ. ಹೌದು, ಇಪ್ಪತ್ತು ವರ್ಷಗಳಲ್ಲಿ ಹತ್ತು ಲಕ್ಷದಿಂದ ನಲವತ್ತು ಕೋಟಿಗೆ ಅಂದ್ರೆ ಸರಿಸುಮಾರು ನಲವತ್ತು ಸಾವಿರ ಪ್ರತಿಶತದಷ್ಟು ಏರಿಕೆಯಾಗಿದೆ. ತಲೆ ಸುತ್ತುತ್ತಾ ಇದೆಯಾ? ಹೌದು, ಈ ನಲವತ್ತು ಕೋಟಿಯ ಕೋಟಿಯೊಳಗೆ ಏನೇನಿದೆ ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಕೈಲಿದ್ದ ನಗದು ಎರಡ್ ಸಾವಿರದ ನಾಲ್ಕರಲ್ಲಿ ನಾಲ್ಕು ಸಾವಿರ ಇದ್ದ ಹಣ ಈಗ ಬರೋಬ್ಬರಿ ಒಂಬತ್ತು ಲಕ್ಷ ರೂಪಾಯಿ. ಮನೆಯಲ್ಲಿ ಒಂಬತ್ತು ಲಕ್ಷ ರೂಪಾಯಿ ನಗದು ಇಟ್ಟಿದ್ದಾರೆ ಅಂತ ಅವರೇ ಘೋಷಿಸಿಕೊಂಡಿದ್ದಾರೆ. ಇನ್ನು ಬ್ಯಾಂಕ್ ಬ್ಯಾಲೆನ್ಸ್, ವಿವಿಧ ಬ್ಯಾಂಕ್ಗಳಲ್ಲಿ ಉಳಿತಾಯ ಖಾತೆ, ಫಿಕ್ಸ್ಡ್ ಡೆಪಾಸಿಟ್, ಆರ್ ಡಿ ಅಂತ ಒಟ್ಟು ಐವತ್ತಾರು ಲಕ್ಷ ರೂಪಾಯಿ ಹಣವನ್ನ ಹೊಂದಿದ್ದಾರೆ. ಇವರು ಕೇವಲ ರಾಜಕಾರಣಿ ಮಾತ್ರ ಅಲ್ಲ, ಒಬ್ಬ ಬಿಸ್ನೆಸ್ ಮ್ಯಾನ್ ಕೂಡ ಹೌದು. ವಿವಿಧ ಕಂಪನಿಗಳ ಷೇರು ಮತ್ತು ಬಾಂಡ್ಗಳ ರೂಪದಲ್ಲಿ ಸುಮಾರು ಎರಡು ಕೋಟಿ ಮೂವತ್ನಾಲ್ಕು ಲಕ್ಷ ರೂಪಾಯಿ ಹೂಡಿಕೆಯನ್ನು ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಸಿಎಂಡಿ ಎಂಟರ್ಪ್ರೈಸಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಒಂದು ಕೋಟಿ ಮೂವತ್ಮೂರು ಲಕ್ಷ ಮೌಲ್ಯದ ಷೇರು ಮತ್ತು ಟಿಪ್ಸಿ ಮ್ಯಾನ್ ವೆಂಚರ್ಸ್ ಕಂಪನಿಯಲ್ಲಿ ಎಪ್ಪತ್ತೆರಡು ಲಕ್ಷ ಮೌಲ್ಯದ ಷೇರುಗಳು ಸೇರಿವೆ. ಇನ್ನು ಇವರ ಬಳಿ ಇರೋ ಮೈ ಮೇಲೆ ಮಿನುಗೋ ಸಂಪತ್ತು ಅಂದ್ರೆ ಚಿನ್ನ. ಪ್ರಜ್ವಲ್ ರೇವಣ್ಣ ಅವರ ಬಳಿ ಒಂದು ಕೆಜಿ ನೂರು ಗ್ರಾಂ ಬಂಗಾರವಿದೆ. ಇದಲ್ಲದೆ ಪ್ರಜ್ವಲ್ ರೇವಣ್ಣ ಬಳಿ ಬರೋಬ್ಬರಿ ಇಪ್ಪತ್ಮೂರು ಕೆಜಿಯಷ್ಟು ಬೆಳ್ಳಿಯ ಒಡವೆಗಳು ಸಹ ಇವೆಯಂತೆ. ಇನ್ನು ವಜ್ರ, ಸುಮಾರು ಎರಡು ಲಕ್ಷ ರೂಪಾಯಿ ಮೌಲ್ಯದ ವಜ್ರಾಭರಣಗಳು ಸಹ ಇವೆ. ಎಲ್ಲವನ್ನ ಸೇರಿಸಿದ್ರೆ ಕೇವಲ ಮೈ ಮೇಲೆ ಧರಿಸುವ ಮತ್ತು ಹೊಂದಿರುವ ಚಿನ್ನಾಭರಣಗಳ ಮೌಲ್ಯವೇ ಕೋಟಿ ಕೋಟಿ ಆಗುತ್ತೆ. ಇನ್ನು ವಾಹನಗಳು, ಅಚ್ಚರಿಯ ಸಂಗತಿ ಅಂದ್ರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ ನೋಡಿ. ನಲವತ್ತು ಕೋಟಿ ಆಸ್ತಿ ಒಡೆಯನ ಬಳಿ ಸ್ವಂತಕ್ಕೆ ಅಂತ ಒಂದೇ ಒಂದು ಕಾರಾಗಲಿ ಬೈಕ್ ಆಗಲಿ ಇಲ್ವಂತೆ. ಇದನ್ನ ನಂಬೋಕ್ ಸಾಧ್ಯನಾ? ಅವರೇ ಅಫಿಡವಿಟ್ನಲ್ಲಿ ಘೋಷಿಸಿಕೊಂಡಿದ್ದಾರೆ. ಆದ್ರೆ ರೈತ ಅನ್ನೋದನ್ನ ಸಾಬೀತುಪಡಿಸೋಕೋ ಏನೋ ಒಂದು ಟ್ರ್ಯಾಕ್ಟರ್ ಮಾತ್ರ ಹೊಂದಿದ್ದಾರಂತೆ. ಅದರ ಮೌಲ್ಯ ಐದು ಲಕ್ಷ ರೂಪಾಯಿ ಅಂತಾನೂ ಹೇಳಿದ್ದಾರೆ. ಇನ್ನು ವಿಶಿಷ್ಟ ಆಸ್ತಿಗಳು ಅಂದ್ರೆ ಜಾನುವಾರು ಮತ್ತು ಆಯುಧಗಳ ಬಗ್ಗೆ ನೋಡೋದಾದ್ರೆ ಪ್ರಜ್ವಲ್ ರೇವಣ್ಣ ಬಳಿ ಒಂದು ಲಕ್ಷ ರೂಪಾಯಿ ಮೌಲ್ಯದ ಒಂದು ಪಿಸ್ತೂಲ್ ಇದೆ ಮತ್ತು ಎರಡೂವರೆ ಲಕ್ಷ ರೂಪಾಯಿ ಮೌಲ್ಯದ ಒಂದು ಬೋರ್ ರೈಫಲ್ ಕೂಡ ಇದೆಯಂತೆ. ಇನ್ನು ಜಾನುವಾರುಗಳ ಬಗ್ಗೆ ನೋಡೋದಾದ್ರೆ ಇವರು ಬರೀ ಕೋಟಿಗಳಿಗೆ ಮಾತ್ರ ಒಡೆಯನಲ್ಲ, ಗೋವುಗಳಿಗೂ ಒಡೆಯರು. ತಮ್ಮ ಬಳಿ ಮೂವತ್ತೊಂದು ಹಸುಗಳು ಮತ್ತು ನಾಲ್ಕು ಎತ್ತುಗಳಿವೆ ಅಂತ ಘೋಷಿಸಿಕೊಂಡಿದ್ದಾರೆ. ಇದ್ರಲ್ಲೇ ಒಂದು ದೊಡ್ಡ ಡೈರಿ ಫಾರ್ಮ್ ಮಾಡಬಹುದು. ಇನ್ನು ಭೂಮಿಯ ಒಡೆಯ ರಿಯಲ್ ಎಸ್ಟೇಟ್ ಸಾಮ್ರಾಜ್ಯ ಎಷ್ಟಿದೆ ಅನ್ನೋದನ್ನ ನೋಡೋಣ. ಕೃಷಿ ಜಮೀನು ಅಂತ ಹಾಸನ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಒಟ್ಟು ನಲವತ್ತೈದು ಎಕರೆ ಕೃಷಿ ಜಮೀನನ್ನ ಹೊಂದಿದ್ದಾರೆ. ಇದರ ಇವತ್ತಿನ ಮಾರುಕಟ್ಟೆ ಮೌಲ್ಯ ಅದೆಷ್ಟು ಕೋಟಿಯಾಗುತ್ತೋ ಗೊತ್ತಿಲ್ಲ. ಇದರಲ್ಲಿ ಹೆಚ್ಚಿನ ಜಮೀನನ್ನ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನಾಲ್ಕರ ನಡುವೆ ಖರೀದಿಸಿದ್ದಾರೆ. ಇನ್ನು ಕೃಷಿಯೇತರ ಸೈಟುಗಳು ಹಾಸನ ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಒಂದು ಪಾಯಿಂಟ್ ಒಂದು ಕೋಟಿ ರೂಪಾಯಿ ಮೌಲ್ಯದ ಮೂರು ಕೃಷಿಯೇತರ ಸೈಟುಗಳನ್ನು ಹೊಂದಿದ್ದಾರೆ. ಇನ್ನು ವಾಣಿಜ್ಯ ಕಟ್ಟಡಗಳು, ಇವರ ಆದಾಯದ ಮೂಲದಲ್ಲಿ ಇದು ಕೂಡ ಒಂದು. ಹಾಸನ ಮತ್ತು ಮೈಸೂರಿನಲ್ಲಿ ಎರಡು ವಾಣಿಜ್ಯ ಕಟ್ಟಡಗಳಿದ್ದು ಇವುಗಳ ಒಟ್ಟು ಮೌಲ್ಯ ಹತ್ತು ಕೋಟಿ ರೂಪಾಯಿ. ಇಷ್ಟೆಲ್ಲ ಕೇಳಿದ ಮೇಲೆ ನಿಮಗೆ ಇನ್ನೊಂದು ಶಾಕಿಂಗ್ ವಿಷಯವನ್ನ ಹೇಳ್ತೀನಿ. ಕೋಟಿ ಕೋಟಿ ಬೆಲೆ ಬಾಳೋ ಕೃಷಿ ಜಮೀನು, ವಾಣಿಜ್ಯ ಕಟ್ಟಡಗಳ ಒಡೆಯನಾದ ಪ್ರಜ್ವಲ್ ರೇವಣ್ಣ ತಮಗೆ ಅಂತ ಸ್ವಂತಕ್ಕೆ ಒಂದೇ ಒಂದು ಮನೆ ಕೂಡ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಇದು ವಿಚಿತ್ರ ಅನಿಸಿದ್ರೂ ಸತ್ಯ. ಇಷ್ಟೆಲ್ಲ ಆಸ್ತಿ ಪಾಸ್ತಿ ಇದ್ರೂ ಪ್ರಜ್ವಲ್ ರೇವಣ್ಣ ಅವರಿಗೆ ಸಾಲಬಾಧೆ ತಪ್ಪಿಲ್ಲ. ಸುಮಾರು ಏಳು ಪಾಯಿಂಟ್ ಐದು ಕೋಟಿಯಷ್ಟು ಸಾಲ ಮತ್ತು ಇತರ ಬಾಧ್ಯತೆಗಳನ್ನ ಹೊಂದಿದ್ದಾರೆ. ಇದರಲ್ಲಿ ಕುಪೇಂದ್ರ ರೆಡ್ಡಿ ಅವರಿಂದ ಒಂದು ಕೋಟಿ, ಸ್ವತಃ ತಂದೆ ಎಚ್ ಡಿ ರೇವಣ್ಣ ಅವರಿಂದ ಐವತ್ತಾರು ಲಕ್ಷ ರೂಪಾಯಿ ಸಾಲ ಪಡೆದಿರುವುದಾಗಿ ತೋರಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಅಜ್ಜಿ ಚೆನ್ನಮ್ಮ ಅವರಿಗೆ ಇಪ್ಪತ್ಮೂರು ಲಕ್ಷ ಮತ್ತು ಅಣ್ಣ ಸೂರಜ್ ಅವರಿಗೆ ಬರೋಬ್ಬರಿ ಒಂದೂವರೆ ಕೋಟಿ ಸಾಲವನ್ನು ಕೊಟ್ಟಿದ್ದಾರೆ. ಅವರ ಅಫಿಡವಿಟ್ನ ಪ್ರಕಾರ ಪ್ರಜ್ವಲ್ ರೇವಣ್ಣ ಅವರ ವಾರ್ಷಿಕ ಆದಾಯ ಸುಮಾರು ಎಪ್ಪತ್ತೆಂಟೂವರೆ ಲಕ್ಷ ರೂಪಾಯಿ. ಅಂದ್ರೆ ತಿಂಗಳಿಗೆ ಸುಮಾರು ಆರೂವರೆ ಲಕ್ಷ, ದಿನಕ್ಕೆ ಅಂದಾಜು ಮಾಡಿದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಹೌದು, ಕೆಲವರ ಒಂದು ತಿಂಗಳ ಸಂಬಳ ಇವರಿಗೆ ಒಂದೇ ದಿನದ ಆದಾಯವಾಗಿದೆ. ತಮಗೆ ಕೃಷಿ ಮತ್ತು ಬಿಸ್ನೆಸ್ ಇಂದ ಈ ಆದಾಯ ಬರುತ್ತೆ ಅಂತ ಅವರು ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಈ ದುಡ್ಡಿನ ಕೋಟೆಯ ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಯಾಕಂದ್ರೆ ಸದ್ಯ ಪ್ರಜ್ವಲ್ ರೇವಣ್ಣ ಅವರು ಅತ್ಯಂತ ಗಂಭೀರವಾದ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ಐಟಿ ಅವರನ್ನ ಬಂಧಿಸಿ ಆಗಿದೆ. ತನಿಖೆ ಕೂಡ ನಡೆಸ್ತಾ ಇದ್ದಾರೆ. ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಂದಿರುವಂತಹ ಲೇಟೆಸ್ಟ್ ಸುದ್ದಿಯ ಪ್ರಕಾರ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯವು ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಅವರನ್ನ ದೋಷಿ ಅಂತ ತೀರ್ಪು ನೀಡಿದೆ. ಈ ಗಂಭೀರ ಆರೋಪಗಳ ಜೊತೆ ಜೊತೆಗೆ ಅವರ ಈ ಅಪಾರ ಆಸ್ತಿ ಗಳಿಕೆಯ ಮೂಲದ ಬಗ್ಗೆಯೂ ತನಿಖಾ ಸಂಸ್ಥೆಗಳ ಕಣ್ಣು ಬಿದ್ದಿದೆ ಎಂಬ ಮಾತುಗಳು ಬಲವಾಗಿ ಕೇಳಿ ಬರ್ತಾ ಇವೆ. ಈ ನಲವತ್ತು ಕೋಟಿ ಆಸ್ತಿಯ ಲೆಕ್ಕಾಚಾರ ಕೇವಲ ಚುನಾವಣಾ ಅಫಿಡವಿಟ್ನಲ್ಲಿ ತೋರಿಸಿದ್ದು ಮಾತ್ರ, ಘೋಷಣೆ ಮಾಡದ, ಬೆಳಕಿಗೆ ಬಾರದ ಇನ್ನೆಷ್ಟು ಆಸ್ತಿ ಇರಬಹುದು? ಈ ತನಿಖೆಗಳಿಂದ ಹಣಕಾಸಿನ ವ್ಯವಹಾರಗಳ ಬಗ್ಗೆ ಇನ್ನೇನೆಲ್ಲ ಭಯಾನಕ ಸತ್ಯಗಳು ಹೊರಬರಬಹುದು ಅನ್ನೋದನ್ನ ಇಡೀ ಕರ್ನಾಟಕವೇ ಕುತೂಹಲದಿಂದ ಎದುರು ನೋಡ್ತಿರುವ ಪ್ರಶ್ನೆಯಾಗಿದೆ. ಹಾಗಾದ್ರೆ ನೋಡಿದ್ರಲ್ಲ ಸ್ನೇಹಿತರೆ, ಇಪ್ಪತ್ತು ವರ್ಷಗಳಲ್ಲಿ ಹತ್ತು ಲಕ್ಷದಿಂದ ನಲವತ್ತು ಕೋಟಿಗೆ ಬೆಳೆದ ಪ್ರಜ್ವಲ್ ರೇವಣ್ಣ ಅವರ ಆಸ್ತಿಯ ಬೆರಗುಗೊಳಿಸುವ ಕಥೆಯನ್ನ. ಕೆಜಿಗಟ್ಟಲೆ ಚಿನ್ನ, ಎಕರೆಗಟ್ಟಲೆ ಜಮೀನು, ಕೋಟಿಗಟ್ಟಲೆ ಕಟ್ಟಡಗಳು, ಲಕ್ಷ ಲಕ್ಷ ಮೌಲ್ಯದ ಆಯುಧಗಳು, ಆದ್ರೆ ಸ್ವಂತಕ್ಕೊಂದು ಕಾರಿಲ್ಲ, ಮನೆಯಿಲ್ಲ. ಈ ಬೆಳವಣಿಗೆಯನ್ನ ನೀವು ಹೇಗೆ ನೋಡ್ತೀರಾ? ಇದು ಕೇವಲ ಕೃಷಿ ಮತ್ತು ಬಿಸ್ನೆಸ್ ಇಂದ ಬಂದ ಯಶಸ್ಸಾ ಅಥವಾ ಇದರ ಹಿಂದೆ ಬೇರೆಯೇ ಕತೆ ಅಡಗಿರಬಹುದಾ? ಪ್ರಜ್ವಲ್ ರೇವಣ್ಣ ಅವರ ಈ ದುಡ್ಡಿನ ಕೋಟಿಯ ಬಗ್ಗೆ ನಿಮ್ಗೇನನ್ಸುತ್ತೆ? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.